ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಜನಸ್ನೇಹಿ A G K YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರೇಷನ್ ಕಾರ್ಡ್ನಲ್ಲಿ ಏನಾದರೂ ನೀವು ತಿದ್ದುಪಡಿಯನ್ನು ಮಾಡಿಸಿದ್ದೀರಾ ಅಂದರೆ ಹೆಡ್ ಆಫ್ ಫ್ಯಾಮಿಲಿಯನ್ನು ಚೇಂಜ್ ಮಾಡಿಸೋದಾಗಿರಲಿ, ಕರೆಕ್ಷನ್ ಆಗಲಿ, ಡೆತ್ ಆಗಿರೋದನ್ನ ತೆಗೆಸಿರೋದಾಗಲಿ ಅಥವಾ ಆ್ಯಡ್ ಮಾಡಿರೋದಾಗಲಿ, ಈ ಥರ ಯಾವುದೇ ರೀತಿಯ ಚೇಂಜಸನ್ನು ಮಾಡಿಸಿ ತುಂಬ ದಿನ ಆಯಿತಾ? ಇನ್ನು ನಿಮಗೆ gruhalakshmi ಅಪ್ಲಿಕೇಶನನ್ನು ಹೊಸದಾಗಿ ಅಪ್ಲಿಕೇಶನ್ ಮಾಡೋಕ್ಕೆ ಅಪ್ ಹಾಕೋಕ್ಕೆ ಬರ್ತಾ ಇಲ್ವಾ? ಸೊ ನಿಮ್ಮೆಲ್ಲರಿಗೂ ಒಂದು ಸಲ.